ಶಿವಕುಮಾರ್ ಪೆಟ್ರೋಲ್ ಡೀಸೆಲ್ ಏರಿಕೆ ಬಗ್ಗೆ ಕಾಂಗ್ರೆಸ್ ಲೋಕಸಭೆ ಚುನಾವಣೆಯಲ್ಲಿ ಸೋತಿದ ಕಾರಣಕ್ಕಾಗಿ ಆ ಸಿಡಿಕಾಗಿ ಇದನ್ನ ಏತ್ ಮಾಡಿದ್ರು.
ಸೋತದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಸೋಲು ಗೆಲುವುಗಳೆಲ್ಲ ಇರ್ತವೆ. ಅದರಿಂದ ನಾವು ಸೋತಿದ್ದೀವಿ. ಇಲ್ಲಿ ಬಿಜಾಪುರದಲ್ಲಿ ಸೋತಿಲ್ಲ ಅಂತ ಏನು ಹೇಳ್ತಾ ಇಲ್ಲ. ಆದರೆ ಕರ್ನಾಟಕದಲ್ಲಿ ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿರಲಿಲ್ಲ. ಬಿಜಾಪುರನೂ ಕೂಡ ನಾವು ನಿರೀಕ್ಷೆ ಮಾಡಿದ್ದು, ಗೆಲ್ತೀವಿ ಅಂತ ನಿರೀಕ್ಷೆ ಮಾಡಿದ್ದು, ಆದರೆ ಗೆಲ್ಲಿಕ್ಕಾಗಲಿಲ್ಲ. ಜನ ನಮ್ಮ ನಿರೀಕ್ಷೆ ತಕ್ಕಂಥ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ರು. ಆದರೆ ಕರ್ನಾಟಕದಲ್ಲಿ ಕಳೆದ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಒಂದು ಸ್ಥಾನ ಇತ್ತು ಕಳೆದ ಚುನಾವಣೆಯಲ್ಲಿ, ಈ ಸಲ ಒಂಬತ್ತು ಸ್ಥಾನ ಗೆದ್ದಿದ್ದೀವಿ. ಹಾಂ, ಅವ್ರು ಎಷ್ಟಿದ್ರು ಹೋದ ಸರಿ? ಹಾಂ, ಮತ್ತು ಎಷ್ಟಿದೆ ಈಗ?
ಇಪ್ಪತ್ತೈದು ಇಪ್ಪತ್ತೈದು.
ಹ್ಞೂ, ಸೋತಿರೋರು ಯಾರು? ಯಾರ್ರೀ ಸೋತಿರೋರು? ಹಾಂ, ನಮಗೆ ಹದಿಮೂರು ಪರ್ಸೆಂಟ್ ಓಟ್ ಜಾಸ್ತಿ ಆಗಿದೆ, ನಾವು ಸೋತಿದ್ದೀವ? ನಮ್ಮ ಲೆಕ್ಕಾಚಾರದ ಥರ ಬಂದಿಲ್ಲ ಅಷ್ಟೇ ಸ್ಥಾನಗಳು. ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿಲ್ಲ. ಸೋತಿರೋರು ಅವರು. ಹೋದ ಸರಿ ಮುನ್ನೂರು ಮೂರು ಇದ್ದರು ಬಿ ಜೆ ಪಿಯವರು, ಈ ಸಾರಿ ಎಷ್ಟು ಗೆದ್ದಿದ್ದರು? ಹಾಂ, ಇನ್ನೂರ ನಲವತ್ತು. ಸೋತವರು ಯಾರು? ಮತ್ತು ನಾವೆಲ್ಲಿ ಸೋತಿದ್ದೀವಿ? ನಾವು ಐವತ್ತೊಂದಿತ್ತು, ನೂರಾಗಿದ್ದೀವಿ ಈಗ. ಸೋತಿದ್ದೀವ? ಹಾಂ, ಸೋತಿದ್ದೀವಿನೇಯ? ಸುಮ್ಮನೆ ನೀವು ಅಂಕಿಅಂಶಗಳು ನೋಡಲ್ಲ, ಏನಿಲ್ಲ, ಅವ್ರು ಏನು ಹೇಳ್ತಾರೆ ಅದನ್ನು ಕೇಳ್ಬಿಡೋದು. ಹ್ಞೂ, ಹೋದ ಸಾರಿ ಮೂವತ್ತೊಂದು ಪರ್ಸೆಂಟ್ ಓಟ್ ಬಂದಿತ್ತು ನಮಗೆ.
ಸರ್, ಈಗ ಗ್ಯಾರಂಟಿ ಬಗ್ಗೆ
ಹಾಂ, ಈ ಸಾರಿ ನಲವತ್ತೈದು ಪಾಯಿಂಟ್ ಚಿಲ್ಲರೆ ಬಂದಿದೆ ಓಟು. ನಾವೆಲ್ಲಿ ಸೋತಿದ್ದೀವ? ಹಾಂ,
ಸರ್ ಸರ್ ಗ್ಯಾರಂಟಿ ಬಗ್ಗೆ ಅಸಮಾಧಾನ
ಏನು ಸುಮ್ಮನೆ ಏನೋ ನಾವು ಸ್ಥಾನ ಹದಿನಾಲ್ಕು ಹದಿನೈದು ಗೆಲ್ತೀವಿ ಅಂತ ಲೆಕ್ಕಾಚಾರ ಇತ್ತು, ಗೆಲ್ಲಿಲ್ಲ ಅಷ್ಟೇ.
ಪೆಟ್ರೋಲ್ ರೇಟ್
ಆದರೆ ಒಂದು ಸ್ಥಾನದಿಂದ ಒಂಬತ್ತು ಸ್ಥಾನಕ್ಕೆ ಹೋಗಿದ್ದೀವಿ. ಎಲ್ಲಿ ಸೋತಿದ್ದೀವ? ಹಾಂ, ಕಳೆದ ಅಸೆಂಬ್ಲಿ ಚುನಾವಣೆಗೆ ಕಂಪೇರ್ ಮಾಡಿದ್ರೆ ನಮ್ಗೆ ಕಡಿಮೆ ಬಂದಿದೆ ಓಟು. ಅದನ್ನ ಹೇಳೋದು ಬಿಟ್ಬಿಟ್ಟು ಸೋತಿದ್ದಾರೆ ಸೋತಿದ್ದಾರೆ ಅಂತಂದರೆ ಸೋತವರು ಅವರು.
ಮೋದಿ ಹವಾ ಕಡಿಮೆ ಆಗಿದೆ.
ಹ್ಞೂ, ಮತ್ತು ಮೋದಿ ಅಲೆ ಕಡಿಮೆ ಆಗಿದೆ.
ಸರ್, ಈಗ ಸರ್ ಗ್ಯಾರಂಟಿ ಬಗ್ಗೆ
ಪೆಟ್ರೋಲ್ ರೇಟ್ ಡೀಸೆಲ್ rate ಉಳಿದ ಉಳಿದ ರಾಜ್ಯಕ್ಕಿಂತ ಕಡಿಮೆ ಇದೀವಿ ನಾವು.
ಹಾಂ, ಆಮೇಲೆ ಪೆಟ್ರೋಲ್ ಡೀಸೆಲ್ ಇದೆಯಲ್ಲ, ಇದು ಬೆಲೆ ಏರಿಕೆಗೂ ಅದಕ್ಕೂ ಸಂಬಂಧ ಇಲ್ಲ, ಚುನಾವಣೆಗೆ ಫಲಿತಾಂಶಕ್ಕೂ ಬೆಲೆ.
ಪೆಟ್ರೋಲ್ ರೇಟ್ ಡೀಸೆಲ್ ರೇಟ್ ಉಳಿದ ರಾಜ್ಯಕ್ಕಿಂತ ಕಡಿಮೆ ಇದೀವಿ,
ಏ ಪ್ರಭಾಕರ ಇಲ್ಲ ಕೊಡಿಲಿ.
ಬೇರೆ ರಾಜ್ಯ ಬೇರೆ ರಾಜ್ಯಕ್ಕಿಂತ ನಾವು.
ಹಾಂ, ಎರಡು ಸಾವಿರದ ಇಪ್ಪತ್ತೊಂದು ಹನ್ನೊಂದು ನಾಲ್ಕು ಹಾಂ ಆಗ ಎಷ್ಟಿತ್ತು ಗೊತ್ತಾ ಪೆಟ್ರೋಲ್ ಬೆಲೆ? ಮೂವತ್ತೈದು ರೂಪಾಯಿ ಇತ್ತು. ಶೇಕಡ ಮೂವತ್ತೈದು ತೆರಿಗೆ ಹಾಕ್ತಾಯಿದ್ರು. ಎಷ್ಟು? ಮೂವತ್ತೈದು. ಡೀಸೆಲ್ ಮೇಲೆ ಇಪ್ಪತ್ನಾಲ್ಕು ರೂಪಾಯಿ ತೆರಿಗೆ ಹಾಕ್ತಿದ್ರು ಆ ಕಾಲದಲ್ಲಿ. ಯಾರ ಕಾಲದಲ್ಲಿ ಇದು? ಇಪ್ಪತ್ತೊಂದು ನವಂಬರ್ ನಾಲ್ಕು ಎರಡು ಸಾವಿರದ ಹನ್ನೊಂದು. ಯಾರ ಕಾಲ ಅದು? ಹಾಂ, ಆಗ ಎಷ್ಟಿತ್ತು ರೇಟು?
ಬಿಜೆಪಿ
ಹ್ಞೂ ಮೂವತ್ತೈದು ರೂಪಾಯಿ ಮೇಲೆ ಪೆಟ್ರೋಲ್ಗೆ ಹಾಕ್ತಾಯಿದ್ರು ತೆರಿಗೆನ, ಗೊತ್ತಾಯ್ತಾ? ಸೇಲ್ ಟ್ಯಾಕ್ಸ್ನ ಮೂವತ್ತೈದು ರೂಪಾಯಿ ಹಾಕ್ತಿದ್ರು ಒಂದು ಲೀಟ್ರಿಗೆ, ಅಲ್ಲ ಮೂವತ್ತ ಶೇಕಡ ಮೂವತ್ತೈದು ಪರ್ಸೆಂಟು. ಆಮೇಲೆ ಇತ್ನಾ ಇಪ್ಪತ್ನಾಲ್ಕು ಪರ್ಸೆಂಟು ಡೀಸೆಲ್ ಮೇಲೆ ಹಾಕ್ತಾಯಿದ್ರು. ಈಗ ಎಷ್ಟಾಗಿದೆ? ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಎರಡು ಇಳಿಸಿದ್ರು ಆಮೇಲೆ. ಯಾಕಂತಂದರೆ ದಿಲ್ಲಿಯವರು ಇಳಿಸಿದ್ರು, ಆಗ ಇವರು ಇಳಿಸಿದ್ರು. ಇಪ್ಪತ್ತೈದು ಮೂವತ್ತೈದರಿಂದ ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಎರಡಕ್ಕೆ ಇಳಿಸಿದ್ರು, ಹದಿನಾಲ್ಕು ಪಾಯಿಂಟ್ ಮೂರು ನಾಲ್ಕಕ್ಕೆ ಇಳಿಸಿದ್ರು. ಆಮೇಲೆ ಏಳು ಶೇಕಡ ಏಳು ರೂಪಾಯಿನಷ್ಟು ಕಡಿಮೆ ಮಾಡಿದ್ರು. ಯಾಕಂದರೆ ಇದು ಆಗ ಕೇರಳ ಆಗಲಿ, ಮಹಾರಾಷ್ಟ್ರ ಆಗಲಿ, ತೆಲಂಗಾಣ ಆಗಲಿ, ಆಂಧ್ರ ಆಗಲಿ, ಮಹಾರಾಷ್ಟ್ರ I mean Tamil Nadu ಆಗಲಿ ಕಡಿಮೆ ಮಾಡಲಿಲ್ಲ. ಗೊತ್ತಾಯ್ತೇನಪ್ಪ? ಅರ್ಥ ಆಯ್ತಾ ನಿನಗೆ? ಈಗ ಕರ್ನಾಟಕದಲ್ಲಿ ತೊಂಬತ್ತೊಂಬತ್ತು ಎಂಬತ್ತೈದು ಪೆಟ್ರೋಲ್ ಬೆಲೆ ಇತ್ತು, ಮೂರು ರೂಪಾಯಿ ಹೆಚ್ಚು ಮಾಡಿದ್ದೀವಿ ಈಗ. ಅಲ್ಲ, ಹದಿನೈದು ಆರು ಹದಿನೈದನೇ ತಾರೀಕಿನಿಂದ ಜಾರಿಗೆ ಬಂದಿದೆ ಮೂರು ರೂಪಾಯಿ ಹೆಚ್ಚು ಮಾಡಿರೋದು. ಹದಿನೈದು ಯಾವತ್ತು? ನಿನ್ನೆ ನಿನ್ನೆಯಿಂದ ಹೆಚ್ಚು ಮಾಡಿದ್ದೀವಿ. ಅದು ಈಗ ನೂರ ಎರಡು ರೂಪಾಯಿ ಎಂಬತ್ತಾರು ಪೈಸೆ ಆಗಿದೆ. ತೊಂಬತ್ತೊಂಬತ್ತು ಎಂಬತ್ತೈದರಿಂದ ನೂರ ಎರಡು ರೂಪಾಯಿ ಎಂಬತ್ತಾರಾಗಿದೆ. ತಮಿಳ್ನಾಡಿನ ಸಮ ಆಗಿದೆ. ಕಾಸರಗೋಡು ಯಾವ ರಾಜ್ಯ ಅದು? ಕೇರಳ, ನೂರಾರು ರೂಪಾಯಿ ಅರವತ್ತಾರು ಪೈಸೆ. ಅನಂತಪುರ ಯಾವ ರಾಜ್ಯ ಅದು? ಆಂಧ್ರ, ಅದರಲ್ಲಿ ನೂರ ಒಂಬತ್ತು ನಲವತ್ತ್ನಾಲ್ಕು. ಹೈದರಾಬಾದ್ ತೆಲಂಗಾಣ ನೂರ ಏಳು ರೂಪಾಯಿ ನಲವತ್ನಾಲ್ಕು ಸೊನ್ನೆ. ಮಹಾರಾಷ್ಟ್ರ ಕಾಗಲ್ ನೂರ ನಾಲ್ಕು ನಲವತ್ತಾರು. ನಾವು ಕಡಿಮೆ ಇದ್ದೀವೋ ಜಾಸ್ತಿ ಇದ್ದೀವೋ? ಹಾಂ, ಕಡಿಮೆ ಇದ್ದೀವಿ.
ಕಡಿಮೆ ಇದೆ.
ಮತ್ತು ಮೂರು ರೂಪಾಯಿ ಹೆಚ್ಚು ಮಾಡೋದಕ್ಕೆ ಚುನಾವಣೆಗೆ ಮಾಡಿಬಿಟ್ರು ಅಂತ ಹೇಳಿದ್ರೆ
ಕುಮಾರಸ್ವಾಮಿ ಅವರು ಹೇಳ್ತಾರೆ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ಕರ್ನಾಟಕದ ಇತಿಹಾಸದಲ್ಲಿ ಇಲ್ಲಿವರೆಗೆ.
ಹಾಂ
ಪೆಟ್ರೋಲ್ ದರ ಇಷ್ಟೊಂದು ದುಬಾರಿ ಆಗಿರಲಿಲ್ಲ, ಇಷ್ಟೊಂದು ಹೆಚ್ಚಿಗೆ ಮಾಡಿ.
ಯು ಪಿ ಎ ಸರ್ಕಾರದ ಹೇಳಿ ಸರ್.
ಈಗ ನೋಡಪ್ಪ, ಇದೇ ಕುಮಾರಸ್ವಾಮಿ ಇದ್ದಾಗ ಪ್ರೈ ಲೀಡರ್ ಆಫ್ the ಎಂಥದ್ದು ಫ್ಲೋರ್ ಲೀಡರ್ ಇದ್ನಲ್ಲ, ಮೂವತ್ತೈದು ಶೇಕಡ ಮೂವತ್ತೈದು ಪರ್ಸೆಂಟ್ ಇತ್ತು.
ಯು ಪಿ ಎ ಸರ್ಕಾರದಾಗ ಯು ಪಿ ಎ ಸರ್ಕಾರದಾಗ ಎಷ್ಟಿತ್ತು ಮೊನ್ನೆ?
ಯಾರ ಕಾಲ ಆಯಿತು ಅದು? ಆಯಿತಾ?
ಮೋದಿ ಅವ್ರದ್ದು ಹೇಳಿ ಸರ್. ಯು ಪಿ ಎ Modi ಹೇಳಿ ಸರ್.
ರಾಜಸ್ಥಾನ ಎಲ್ಲಿ ಎಷ್ಟು? ರಾಜಸ್ಥಾನ ಯಾರಪ್ಪ ಸರ್ಕಾರ ಇರೋದು? ನಮ್ಮದು ನೂರೆರಡು ಇದ್ದರೆ ಅವರು ನೂರ ನಾಲ್ಕು ಎಂಬತ್ತಾರು. ಹಾಂ, ಅಲ್ಲಿಗೆ ಹೇಳಕ್ಕೆ ಹೇಳಪ್ಪ ಸ್ವಲ್ಪ ಕುಮಾರಸ್ವಾಮಿಗೆ. ಮಧ್ಯಪ್ರದೇಶ ಯಾರ ರಾಜ್ಯ ಇರೋದು? ಯಾರ ಯಾರ ಪಕ್ಷ ಸರ್ಕಾರದಲ್ಲಿರೋದು? ನೂರಾರು ಎಪ್ ನಲವತ್ತೇಳು, ಗೊತ್ತಾಯ್ತಾ? ಸೊ ಕರ್ನಾಟಕ ನೂರೆರಡು ಎಂಬತ್ತಾರು.
ಗ್ಯಾರಂಟಿ ಸರ್, ಗ್ಯಾರಂಟಿ ಯೋಜನೆಗೆ
ನೋಡಪ್ಪ, ನಾವು ರ್ಯಾಷನಲೈಸ್ ಮಾಡೋಕ್ಕೋಸ್ಕರ ಪಕ್ಕದ ರಾಜ್ಯಗಳಿಗೆ ಸಮ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡಿರಲಿಲ್ಲ ಮಾಡಿರಲಿಲ್ಲ ಅದಕ್ಕೋಸ್ಕರ ಚುನಾವಣಾ ವರ್ಷ ಇದ್ದದ್ರಿಂದ ಮಾಡಬಾರ್ದು ಮೊದಲನೇ ವರ್ಷ ಅಂಥೇಳಿ ಮಾಡಿರಲಿಲ್ಲ. ಈಗ ಚುನಾವಣೆ ಆಗಿದೆ, ಪಾರ್ಲಿಮೆಂಟ್ ಚುನಾವಣೆ ಆಗಿದೆ, ಮತ್ತು ಈಗ ಚುನಾವಣಾ ವರ್ಷ ಅಲ್ಲ, ಅದಕ್ಕೋಸ್ಕರವಾಗಿ ರ್ಯಾಷನಲೈಸ್ ಮಾಡೋಕ್ಕೋಸ್ಕರ ಮಾಡಿದ್ವಿ. ಪಕ್ಕದ ರಾಜ್ಯಗಳಲ್ಲಿ ಕೂಡ ಜಾಸ್ತಿ, ಅಲ್ಲಿ ಜಾಸ್ತಿ ಇದೆ, ನಮಗಿಂತ ಜಾಸ್ತಿ ಇದೆ.
ಸರ್ ಗ್ಯಾರಂಟಿ
ಇಷ್ಟು ಹೆಚ್ಚು ಮಾಡಿದ್ರು ಕೂಡ ಮೂರು ರೂಪಾಯಿ ಮಾಡಿದ್ರು ಕೂಡ ನಮಗಿಂತ ಜಾಸ್ತಿ ಇದೆ.
ಸರ್ guarantee ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಾರೆ
Sir sir
ಹಾಂ,
ಗ್ಯಾರಂಟಿ ಗ್ಯಾರಂಟಿಗಳ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ ಸ್ವಪಕ್ಷದವರೇ ಕೆಲವು.
ಯಾರು
ಅಪ್ಪಾಜಿ ನಾಡಗೌಡರು ಸಹಿತ ನನಗೆ ಅನುದಾನ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಆರೋಪ.
ಆಮೇಲೆ ಜೆ ಪಿ ಪಾಟೀಲ್ರು ಸಹ
ನಾನು ಮಾತಾಡ್ತೀನಿ, ಗೊತ್ತಿಲ್ಲ.
ತ್ಯಾಗ ಮಾಡ್ತೀನಿ, ರಾಜಕೀಯ ತ್ಯಾಗ ಮಾಡ್ತೀನಿ.
ಅನುದಾನ ಎಲ್ಲ ಕೊಟ್ಟಿದ್ದೀವಿ, ಯಾಕೆ ಯಾವ ಸಂದರ್ಭ ಯಾವ ಕಾಂಟೆಕ್ಸ್ನಲ್ಲಿ ಮಾತಾಡ್ತಾರೆ
ಸರ್, ಕೇಂದ್ರ G S T sir, G S T ಹಣ sir, G S T ಹಣ ಇನ್ನೂ ಸರಿಯಾದ ರೀತಿಯಲ್ಲಿ ಸರ್ಕಾರ ರಾಜ್ಯಕ್ಕೆ.
Sir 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 ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ಬಿಡ್ತಾರೆ ಅಂತಕ್ಕಂಥ ರೂಮರ್ ಎದ್ದಿದೆ ಸರ್.
ನೋಡಪ್ಪ, ಚುನಾವಣೆಗೋಸ್ಕರ ಮಾಡಿರೋದಲ್ಲ, ಬಡವ್ರಿಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು.
ಅದಕ್ಕೆ ಒಂದು.